ರತ್ನಿ, ರೆಡಿಯಾಗಿ ಆಯ್ತಾ? ಹೋಗದಾ? ಅದೇ ಪಿಚ್ ಕಿಚ್ಚರ್ಗೆ ಹೋಗಿದ್ದು ಬರೋದ. ಆಮೇಲೆ ನೀನು ಹಟ್ಟಿಲೆ ಸುಮಾರು ದಿವಸ ಇದೆಯಲ್ಲ, ಅದಕ್ಕೆ ಎಲ್ಲರೂ ಆಚೆ ಕರ್ಕೊ ಹೋಗೋದ, ನಿನಗೂ ಬೇಜಾರಾಗಿರ್ತದೆ ಒಬ್ಬನೇ ಹಟ್ಟಿಲಿದ್ದಿದ್ದು ಅಂದ್ಬಿಟ್ಟು ಹೋಗೋದ ಅನ್ಕಂಡೆ. ಏನು ರೆಡಿಯಾಗಿದೆಯಾ ಇಲ್ವೋ? ಹೋಗೋದಾ?
ನಾನು ಓಸಿ ಗೊತ್ತಾಯ್ತಾ ರೆಡಿಯಾಗಿ? ನೀವೇ ಬಂದಿಲ್ಲ, ನಾನುವೇ ಬಂದರೇನೋ ತಾಳು ಬಂದರೇನೋ ಅನ್ಬಿಟ್ಟಂಗೆ ಕಾಯ್ಕ ಕೂತಿದ್ದೆ. ನಾನು ಓಸಿ ಹೊತ್ತಲ್ಲಿ ಬಂದ ಆಗ್ಲೇ ಬಂದಿದ್ದು. ಅದಕ್ಕೆ ಎಲ್ಲೋ ಅತ್ತಾಗ ಹೋಗಿದಾರೆ ನೋಡ್ಬಿಟ್ಟು ಸುಮ್ಮನಾಗಿದ್ದೆ. ನೀವೆಲ್ಲಿಗೆ ಹೋಗಿದ್ರಿ ಇಷ್ಟೊಂದು ಕಂಟವ? ನನಗೆ ಹೊಸಿ ಖುಷಿ ಆಯ್ತಾ ನೀವು ಆಚೆ ಕರ್ಕೊಯ್ತೀನಿ ಅಂದಿದ್ದು. ನನಗೂ ಹಟ್ಟಿಲಿದ್ದು ಭಾರಿ ಬೇಜಾರಾಗ್ಬಿಟ್ಟಿತ್ತು. ಹೊಸಿ ಬೇಜಾರಾಗಿತ್ತ ಹಟ್ಟಿಲೇ ಇದ್ದು. ಅದಕ್ಕೆಯ ಎತ್ತಗೊಂಟೋದ್ರು ಹಂಗೆ ಹಿಂಗೆ ಹೋಗಿ ಕೂತಿದ್ದಾರೆ ಅಂದ್ಬಿಟ್ಟು ನಾನು ಫೋನ್ ಮಾಡಿಲ್ಲಕಂತ ತಗೊಳ್ಳಿ.
ಏ, ನಾನು ಎಲ್ಲಿಗೆ ಹೋಗನೆ? ಜಗ್ಲಿ ಮೇಲೆ ಕೂತಿದ್ನಲ್ಲ, ಜಗ್ಲಿ ಮೇಲೆ ಕೂತಿದ್ದೆ ಕಣ್ರತ್ನಿ. ರೆಡಿ ಆದಳೇನೋ ಅಂದ್ಬಿಟ್ಟು ಏ ಒಂದು ಕೂಕು ಹಾಕಿತ್ತಿಲ್ವಾ? ಇಲ್ಲ ಫೋನಾರು ಮಾಡುವೆ. ಸರಿ ಕತೆ, ಬಾ, ಹೋಗಕ್ಕಾಯ್ತದೆ.
ಅಲ್ಲ, ಈ ಟೈಮಲ್ಲಿ ಯಾವ ಬಸ್ ಇದಾವು ಊರಲ್ಲಿ? ನೀವು ಬಸ್ ನೋದ್ಕಾರ ಹೋಗ್ಬೇಕು ತಾನೇ? ಇಲ್ಲ ಇನ್ನೊಂದ್ಸಿ ಜಲ್ದಿ ಹೇಳಿದ್ರೆ, ನೀವು ರಾತ್ರಿನೇ ಹೇಳಿದ್ರೆ ಜಲ್ದಿ ರೆಡಿ ಆಗಿವ್ನಿ. ಇಲ್ಲ ಅಂದ್ರೆ ಇನ್ನೊಂದ್ಸಿ ಹೊತ್ತಾದ್ಮೇಲೆ ಹೋಗಕ್ಕಾಯ್ತದೆ. ನಾನು ರೆಡಿ ಆಗಿವ್ನಿಲ್ಲ, ಬಸ್ಸಲ್ಲಿ ಹೋಗಕ್ಕಾಯ್ತದೆ. ಇಲ್ಲ ಅಲ್ಲಿ ಬಸ್ಸಿ ಲೇಟ್ ಆದದ, ಹೋಗಿ ಬರಕ್ಕೆಲ್ಲವ. ಸಂಜೆ ಹೋದ್ರೆ ಸರಿ ರೀ, ಬಿನಲ್ ಬಸ್ ಬರ್ಲಿ, ಬಸ್ ಬರ್ತದಲ್ಲ ಒಂದು 12 ಗಂಟೆ ಬಸ್ಸು, ಅದಕ್ಕೆ ಹೋಗಕ್ಕಾಯ್ತದೆ. ಇನ್ನೇನು ಮಾಡೋಕ್ಕಾಗದು? ನೀವು ಮೊದಲು ಹೇಳಿದ್ರೆ 9 ಗಂಟೆ ಬಸ್ಗೆ ಹೊರ್ಟ್ಕೋಬೋದಾಗಿತ್ತು. ನಾನು ಬೇಗ ರೆಡಿ ಆಗ್ಬಿಡಿವ್ನಿ. ನೀವು ನೋಡಿದ್ರೆ ಹಿಂಗೆ ಮಾಡ್ತಾ ಕೂತಿದ್ದೀರಲ್ಲ. ಸರಿ ಕಂತ ತಕೊಳ್ಳಿ, ಆಮೇಲೆ ಹೋಗಕ್ಕಾಯ್ತದೆ ಅಲ್ವಾ?
ಏ, ನೀನೇ ಯಾಕೆ ತಲೆ ಕೆಡ್ಸ್ಕೊಂಡು? ಬಸ್ ಕಲಕತೆ, ಕೂಟ್ರಲ್ಲಿ ಹೋಗಕ್ಕಾಯ್ತದೆ, ಕೂಟ್ರಲ್ಲಿ.
ಕೂಟ್ರಲ್ಲಿ ಯಾವ ಕೂಟ್ರಲ್ಲಿ ಹೋಗೋದು? ಕೂಟ್ರಲ್ಲಿ ಹೋಗೋದು?
ಏ, ಕುಳ್ಳ ಕುಳ್ಳ ಕೊಡ್ತೀನಿ ಅಂದವನೇ ಕಂತಕೋ. ಬೇಕಾದ್ರೆ ಹೋಗೋಕೆ ಇಸ್ಕೊ ಹೋಗೋಣ, ತಲೆ ಕೆಡ್ಸ್ಕೊಬೇಡ, ಕೊಡ್ತೀನಿ ಅಂತ ಅಂದವನೇ. ಕುಳ್ಳು ಕೊಟ್ರೆ ಇಸ್ಕೊ ಹೋಗಕ್ಕಾಯ್ತದೆ.
ಏ, ಕುಳ್ಳ ಒಳಗಿಲ್ಕ ಹೋಯ್ತಾನೆ. ಅವ್ನು ಕೂಟ್ರೆ ಏನ್ ಮಾಡಕ್ಕೆ? ಬೇಡಕತ್ ಬಿಡಿ, ಅವನು ಒಳಗಿಲ್ಕ ಹೋಗೋದ್ ಬೇಡವಾ? ಸುಮ್ಮನೆ ಅವ್ನು ಕೂಟ್ರೆಲ್ಲ ಈಸ್ಕೊಂಡು ಬೇಡಕತ್ ನಡೀರಿ, ಬಸ್ಗೆ ಹೋಗೋದ. ನನಗೂ ಹೆಂಗುರುವೆ ಪಿ ಪ್ರಿಯದೆ ನಿಮ್ಮೊಬ್ರಿಗೆ ಅಲ್ವಾ? ಸುಮ್ಮನೆ ಸ್ಕೂಟ್ರಲ್ಲಿ ಹೋದ್ರೆ ಕುಳ್ಳನ್ಗುವೆ ಇದಾದದೇನೋ, ತೊಂದರೆ ಆದದೇನೋ. ಅದು ಅಲ್ದನೆ ಕುಳ್ಳನ್ ಬೇಜ್ ಗೀಜರ್ ಮಾಡ್ಕೊಂಡು ಏನೋ ಕಣಯ್ಯ.
ಏ, ಅವನೇ ಹೇಳಿದ್ದು ಅನೇ ಬೇಕಾದ್ರೆ ಇಸ್ಕೊ ಹೋಗೋಣ ಅಂತ. ಏ, ಎಲ್ಲಿ ಹೊರ್ಗಡೆ ಹೋಯ್ತೀವಿ ಕಣ್ಕುಳ್ಳ ಅಂತಂದೆ. ಅದಕ್ಕೆ ಸರಿ ಕತೆ, ಬಸ್ ಕಿಸಲ್ಲಿ ಹೋದ್ರೆ ಗೊತ್ತಾಯ್ತದೆ, ಕೂಟ್ ಕಿಟ್ರು ಬೇಕಾದ್ರೆ ಇಸ್ಕೊ ಹೋಗಿ, ಏನು ಅನ್ಕೊಳಕ್ ಹೋಗ್ಬೇಡಿ ಅಂತ ಅಂದ್ಬಿಟ್ಟು ಅಂದ. ಬಾ ಹೋಗದ, ಗೊತ್ತಾಯ್ತದೆ ಕತೆ. ಜಲ್ದಿಯಾ ಬಂದ್ಬಿಡಕಾಯ್ತದೆ. ಬೈಲಿ ಹೋಗಿದ್ ಬಂದ್ಬಿಡಕಾಯ್ತದಲ್ಲ. ಆಚೆ ನಿಲ್ಸೋನೆ ಪೆಟ್ರೋಲ್ ಹಾಕಿಸ್ಕೊಂಡು ಆರಾಮಾಗಿ ಹೋಗಿದ್ ಬರದ. ಫ್ರೀ ಅಂತಿದಿ, ಬಸ್ಸಲ್ಲಿ ಯಾವಾಗಲೂ ರಸ ಕೂತಿರ್ತದೆ. ಇನ್ನು ಬರೀ ನಾವು ಹೋಗಿ ಹಂಗೆ ಬರ್ಬೇಕಾಯ್ತದೆ ಅಷ್ಟೇ. ಬಸ್ಸಲ್ಲಿ ಕೂತ್ಕೊಂಡು ನಾವು ಯಾವ್ದಾದ್ರು ಒಂದು ಪಿಚ್ ಕಿಚರ್ಗೆ ಹೋಗ್ಬಿಟ್ಟು ಅಲ್ಲಿ ಏನಾದ್ರು ತಿನ್ಗಿನ್ಕೊಂಡು ಬರಕಾಯ್ತದೆ. ಬಾ, ಸರಿ, ಪಟ ಪಟ್ನ ಬಾ.
ನನಗಂತೂ ಹೊಸಿ ಖುಷಿ ಐತಲ್ಲ ಕಣಪ್ಪ. ಈಗ್ಲಾರು ಬದ್ಲಾದ್ರಲ್ಲ. ತಪ್ಪ ಯಾರು ಮಾಡ್ದನೆ ಇರಕ್ಕಿಲ್ಲ. ತಪ್ಪು ಮಾಡೋದು ಮಾಡ್ಬಿಟ್ಟು ಹಿಂಗೆ ತಿತ್ಕೊಬಿಟ್ರೆ ಭಾರಿ ಒಳ್ಳೇದು ಕಣಪ್ಪ. ಆ ತಪ್ಪನ್ನ ಇನ್ನು ಮುಂದುವರಿಸ್ತೆ ಏನೋ ತಿತ್ಕೊಂಡು ಜೀವನ ಮಾಡ್ಕೊಂಡು ಹೋದ್ರೆ ಪಾಪ ಭಾರಿ ಒಳ್ಳೇದು. ನನಗಂತೂ ಖುಷಿ ಖುಷಿ ಆಯ್ತಾ, ಭಾರಿ ಖುಷಿ ಆಯಿತು. ಅಲ್ಲ, ನಾನು ಇನ್ನು ಇವರು ಬರೀ ಅವಳ ಸವಾಸನೆ ಹಾಕೊಂಡು ಅವಳ ಸಂಘನೇ ಹಾಕೊಂಡು ಜೀವನ ಹಾಳು ಮಾಡ್ಬಿಟ್ಬಿಟ್ಟರು, ಆಮೇಲೆ ನನ್ನ ಜೀವನನೂ ಹಾಳು ಮಾಡ್ಬಿಟ್ಟರು ಅನ್ಕೊಂಡೆ. ಬೇಡ ಬೇಡ, ಅವಳ ಸುದ್ದಿ ಏನು ಮಾಡಕ್ಕೆ ತಾನೆ? ಏನೋ ಜಪ ಮಾಡೋಣ ಸಂಜೆ ಗಂಟ. ಬೇಡ, ಅವಳ ಜಪ ಏನು ಮಾಡಕ್ಕೆ? ಏನಾರು ಆಗಲಿ ನನ್ನ ಗಂಡ ಬುದ್ಧಿ ಕಲ್ತ್ಕೊಂಡು ಇಲ್ಲಿ ಗಂಟ ಮದುವೆ ಆಗಿರ್ಲಿಲ್ಲ, ಒಂದಿನ ನೀವು ಮಾತು ಅಂದಿತ್ತಿಲ್ವಲ್ಲ ನನಗೆ ಅನ್ಬಿಡು. ನನಗೆ ಮಾತ್ರ ಈ ಮಾತು ಕೇಳ್ಬಿಟ್ಟು ಹೊಸಿ ಖುಷಿ ಆಯ್ತಲ್ಲ ಕಣಪ್ಪ, ಭಾರಿ ಖುಷಿ ಆಯ್ತದೆ.
ಈ ಕೂಸಿಗೆ ಕಣ್ಣೀರೇ ಬತ್ತ ಕೂತವೆ ನನಗಂತೂ. ಮೊದಲು ಅವ್ವಂಗೆ ಫೋನ್ ಮಾಡಿ ಹೇಳ್ಬೇಕು ನಾನು. ಅವ್ವ ಭಾರಿ ಬೇಜಾರು ಮಾಡ್ಕೊಬಿಟ್ಟಿದ್ಲು. ಈಗ ಏನಾರು ಹೇಳ್ಬಿಟ್ಟು ಅವನಿಗೆ ಆಮೇಲೆ ಹೋಯ್ತೀನಿ. ಅವ್ವನು ಹೊಸಿ ಸಮಾಧಾನ ಆಗಲಿ. ನನ್ನ ಬಗ್ಗೆನೇ ಬರೀ ಯೋಚನೆ ಮಾಡ್ಕೊಂಡು ಮಾಡ್ಕೊಂಡು ಅವ್ವ ಅಪ್ಪ ಇಬ್ಬರು ಸಾಯ್ತಿದ್ರು. ಸುಮ್ಮನೆ ಅವ್ರಿಗೂ ವಯಸ್ಸಾಗಿದ್ರು ನೆಮ್ಮದಿ ಇಲ್ಲ. ನನ್ನ ಬಗ್ಗೆ ಯೋಚನೆ, ಬರೀ ಮಗಳು ಮಗಳು ಅಂತ. ಅಣ್ಣ ಅಕ್ಕ ಅವರೆಲ್ಲ ಪರವಾಗಿಲ್ಲ, ಅವರು ಹೊಸಿಯ. ನನ್ನ ಮಾತ್ರ ಹಿಂಗೆ ಆಗೋಯ್ತಲ್ಲ ಜೀವನ, ನನ್ನ ಮಗಳದು ಹಿಂಗೆ ಆಗೋಯ್ತಲ್ಲ, ಕಿರಿ ಮಗಳದು ಅಂದ್ಬಿಟ್ಟು ಭಾರಿ ಯೋಚನೆ ಮಾಡ್ತಿದ್ರು. ಏನ್ರು ಹೇಳ್ಬಿಡ್ತೀನಿ, ಹೊಸಿ ಅವ್ವ ಸಮಾಧಾನ ಆಗಲಿ ಹೇಳ್ಬಿಟ್ಟು ಹಾಗೆ ಹೋಯ್ತೀನಿ. ಅವರು ನಾ ಸುಮ್ಮನೆ ಅದು ಬೇಕು ಇದು ಬೇಕು ಅಂತ ನಾನು ಏನು ಕೇಳಕ್ಕಿಲ್ಲ. ದುಡ್ಡಿದೆ ಅವ್ರಿಗೆ ಎಷ್ಟು ಎಂತ ಕೊಡ್ತಾರೆ ತೆಗಿಸ್ಕೊ ಬರ್ತೀನಿ. ಸುಮ್ಮನೆ ಅವ್ರನ್ನ ಹೊಟ್ಟೆ ಉರ್ಸ್ಬಾರ್ದು. ಅವ್ರ ತಾವು ಕಾಸು ಎಲ್ಲಿಂದ ಬಂದದ್ದು? ನಿನ್ನೆ ಒಂದು ದಿವಸ ಕೆಲ್ಸಕ್ಕೆ ಹೋಗೋರು ಅಷ್ಟೇ, ಅವ್ರ ತಾವು ಎಲ್ಲಿಂದ ಬಂದದ್ದು ಹೇಳೋ ಕಾಸು? ಏನು ತಗೊಡ್ತಾರೆ ಅದನ್ನ ತೆಗಿಸ್ಕೊಂಡು ಸುಮ್ಮನೆ ಪಿಕ್ಚರ್ ನೋಡ್ಕೊ ಬರ್ತೀನಿ. ಸುಮ್ಮನೆ ಹೊಟ್ಟೆ ಉರ್ಸಕ್ಕೆ ಹೋಗ್ಬಾರ್ದು. ಪಾಪ ಏನೋ ಒಳ್ಳೆ ಬುದ್ಧಿ ಕಲ್ತ್ಕೊಂಡವ್ರೆ ಹಂಗನ್ಬಿಟ್ಟು ನಾವು ಹೊಟ್ಟೆ ಉರ್ಸ್ಕೊಂಡಿರಕ್ಕಾಗದ? ಹೆಂಗಾಯ್ತದೆ ಹೆಂಗಾಗ್ಲಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗದು? ಇನ್ನೇನು ಮಾಡೋಕ್ಕಾಯ್ತಿಲ್ಲ. ಈಗ್ಲಾರು ಬುದ್ಧಿ ಕಲ್ತ್ಕೊಂಡ್ರಲ್ಲ, ಮೊದಲು ದೇವ್ರಿಗೆ ಹೋಗಿ ತೆಂಗಿನಕಾಯಿ ಹೊಡಿಬೇಕು ಕಣಪ್ಪ, ಜೋಡಿ ತೆಂಗಿನಕಾಯಿ. ನನ್ನ ಜೀವನ ಸರಿ ಮಾಡ್ಬಿಟ್ಟ. ದಿನ ಅದನ್ನೇ ಕೊರಿಕೊಂಡು ಕೊರಿಕೊಂಡು ಕಣ್ಣೀರು ಹಾಕೋದೇ ಆಗಿತ್ತು ನನಗೆ ದಿನವ. ಬರೀ ಕೊರ್ಗದು ಕಣ್ಣೀರು ಹಾಕೋದು ಅದೇ ಆಗೋಗಿತ್ತು ನನ್ನ ಜೀವನದಲ್ಲಿ. ಈಗ್ಲಾರು ನೆಮ್ಮದಿ ಕೊಟ್ಟರೆ ದೇವರು ನನಗೆ ಅದೇ ಸಾಕು ಕಣಪ್ಪ. ಒಂದು 4 ದಿವಸ ನನ್ನ ಗಂಡನ ಜೊತೆ ನೆಮ್ಮದಿಯಾಗಿದ್ಬಿಟ್ರೆ, ಒಂದು ಮೊಗ್ಗಿಗ ಅಂತ ಆಗ್ಬಿಟ್ರೆ ಭಾರಿ ಖುಷಿ ಆಯ್ತದೆ. ಹೆಂಗೋ ಹಿಂಗೋ ಹಿಂಗೆ ಖುಷಿಯಾಗಿ ಒಂದು 4 ದಿವಸ ಕಾಲ ಕಳ್ಕೊಬಿಡ್ತೀನಿ. ಇನ್ನೇನು ಅತ್ತೆ ಅವ್ರದ್ದು ಏನು ಕಾಟ ಇರಕ್ಕಿಲ್ಲ, ಏನೂ ಇಲ್ಲ. ಅವ್ರು ಏನು ತೊಂದರೆ ಕೊಟ್ಟರು ಈಗ? ಏನೂ ಇಲ್ಲ. ಇನ್ನು ಇವರು ಒಳ್ಳೆ ಬುದ್ಧಿ ಕಲ್ತ್ಕೊಂಡ್ರೆ ನನಗೆ ಇನ್ನೇನು ಬೇಕು? ಭಗವಂತ ಅವ್ರ ಮಗಿನ ಕರುಣಿಸ್ಬಿಟ್ರೆ ನಾನು ನೆಮ್ಮದಿಯಾಗಿ ಜೀವನ ಮಾಡ್ಕೊ ಹೊಂಟೋಯ್ತೀನಿ ನಾನು. ಸುಮ್ಮನೆ ಏನೇನೋ ಯೋಚನೆ ಮಾಡೋದು ಬೇಡ್ದು. ಈಗ ಹೋಗಿದ್ದು ಬರೋದು ನಡಿ. ಅವ್ರ ಕೈ ಕೈಗ ಕೂತಿದ್ದಾರೇನೋ.
ರತ್ನಿ, ರತ್ನಿ.
ತಾಳಿ ಬರ್ತೇವನಿ. ಅದೇ ಕಣತೆ, ಇನ್ನು ರಮೇಶ ರತ್ನಿಯ ಅದೆಲ್ಲ ಪಿಕ್ಚರ್ ಕರ್ಕೊ ಹೋಯ್ತಾ ಇದ್ದಾನಂತೆ. ಓಸಿ ಖುಷಿಯಾಗಿ ಓಡ್ತಾ ಇದ್ದಾಳ. ಅದೇ ಕುಳ್ಳ ತಕ ಹೋಗು, ತಕ ಹೋಗೋಣ, ಸುಮ್ಮನೆ ಬಸ್ಸಲ್ಲಿ ಏನು ಮಾಡಕ್ ಹೋದಿ ಅಂತ ಅಂದ. ಅದೇ ಬಸ್ಸಲ್ಲಿ ಹೋಯ್ತೀನಿ ಅಂತಿಲ್ವಾ ಇಲ್ಲಿಗೆ ಎಲ್ಲಿಗೆ ಪಿಕ್ಚರ್ ನೋಡಕ್ಕೇನೋ. ಅದಕ್ಕೆ ಅಲ್ಲೇ ಕೂತಿದ್ನಲ್ಲ ಇವನು ಯಾರು ಕುಳ್ಳ. ಸುಮ್ಮನೆ ಯಾಕೆ ಅಲ್ಲೆಲ್ಲ ಅದಕ್ಕೆ ಎಲ್ಲ ಅಲ್ಲಿ ಸುತ್ತಿಸ್ಕೊ ಕರ್ಕೊ ಹೋದಿ, ಕೂಟ್ರದೆಲ್ಲ ತಕೋ ಹೋಗೋಣ, ಪೆಟ್ರೋಲ್ ಒಸಿ ಅದೇ ಇನ್ನೊಂಚೂರು ಹಾಕಿಸ್ಕೊಂಡು ಕರ್ಕೊಂಡು ಹೋಗು ಅಂತಂದ. ಅದಕ್ಕೆ ಇವನು ರಮೇಶ ಬ್ಯಾಡಕತೆ ಬಿಡು ಕುಳ್ಳ ಅಂತಂದ. ಹಂಗಿರುವೆ ಕುಳ್ಳ ಬ್ಯಾಡಕತೆ ಅಣ್ಣ, ಹೋಗು ತಕೊಂಡು ಅಂತಂದ ಕಣಮ್ಮ ಕಣತೆ. ಹ್ಞೂ ಅದಕ್ಕೆ ಹೋಯ್ತಾ ಕೂತವ್ರೆ ರತ್ನಿನುವೆ ರಮೇಶನುವೆ ಪಿಕ್ಚರ್ಗೆ ಹೋಯ್ತಾವ್ರೆ. ಓ ಈಗ್ಲಾರುವೆ ಒಳ್ಳೆ ಬುದ್ಧಿ ಕಲೀಲಿ ಅಂತ ತಕೋ, ಈಗ್ಲಾರುವೆ ಒಳ್ಳೆ ಬುದ್ಧಿ ಕಲೀಲಿ. ಅಲ್ಲ ಕುಳ್ಳು ನೋಡ್ದ ನೋಡು ಎಂತ ಬುದ್ಧಿ ಕಲ್ತಿದ್ದಾನೆ, ಎಂತ ಚೆಂದುಳಿ ಬುದ್ಧಿಯ. ಅವನಂಗೆ ಯಾರು ಸಿಕ್ಕರಿ ಕಾಲದಲ್ಲಿ, ಯಾರು ಸಿಕ್ಕರಿ ಹೇಳಿ ಕಾಲದಲ್ಲಿ? ಭಾರಿ ಚೆಂದುಳಿ ಬುದ್ಧಿ ಗೊತ್ತಾ? ಅಯ್ಯೋ ಅದಕ್ಕೆ ಕುಳ್ಳ ಅಂದ್ರೆ ಬೇರೆಯವ್ರಾಗಿದ್ರೆ ಹೆಂಗಿರ್ಸಾರ ಹಂಗಿರ್ಸಾರು. ಹಾಂ ತೆಗ್ದು ತಕ ಓದ್ನ ಕೂಟ್ರ ನಾನುವೇ ಒಯ್ತಿದ್ರಲ್ಲ, ಅದಕ್ಕೆ ಏನು ಮಾಡಕ್ಕೆ ಕೇಳೋದು ಅಂತ ಅಂದ್ಬಿಟ್ಟು ಹಂಗೆ ಕೇಳಲಿಲ್ಲ. ಅಯ್ಯೋ ರತ್ನಿ ಕೇಳಿದ್ಲು ಅಮ್ಮ ಇಲ್ಲೋಯ್ತು ಅತ್ತೆ ಅಂತ ಅದೆಲ್ಲ ತಗೋಗಿದ್ರಲ್ಲ ನೀವು. ಅದಕ್ಕೆ ನಾನು ಹೇಳ್ತೀನಿ ಅಮ್ಮನಿಗೆ ಗೊತ್ತಾಯ್ತದೆ ಹೋಗು ಅಂತ ಅಂದೆ. ನೀವೇ ಬಂದ್ರಲ್ಲ ಅಲ್ಲಿ ಗಂಟವ, ನೀವು ಕೇಳನೂ ಇಲ್ಲ ಏನೂ ಇಲ್ಲ.
ಅಯ್ಯೋ, ಎಲ್ಲ ಹೋಯ್ತವ್ರೆ, ಸುಮ್ಮನೆ ಏನು ಮಾಡೋಕ್ಕೆ ಕೇಳೋದು? ಸುಮ್ಮನೆ ಅದು ಹೋಗಬತ್ತಾರೆ ಎಲ್ಲಿಗೆ ಏನು ಎತ್ತ ಅಂತ ಕೇಳಕ್ಕೆ ಹೋಗ್ಬೇಡ್ದು ಅಂದ್ಬಿಟ್ಟು ಹಂಗೆ ಕೇಳಲಿಲ್ಲ. ಏನು ಹೇಳ್ತೀಯ, ಅಚ್ಚುಕಟ್ಟಾಗಿ ನೋಡ್ಕೊಂಡ್ರೆ ಸಾಕಕ್ಕಂತಕೋ. ಇನ್ನೇನು ಬೇಕು, ಇನ್ನೇನು ಬೇಕು ಹೇಳು. ಹೇಳ್ತೀನ, ಅಚ್ಚುಕಟ್ಟಾಗಿ ನೋಡ್ಕೊಂಡು ಗಿಡ್ಕೊಂಡು ಹೋದ್ರೆ ಅಷ್ಟೇ ಸಾಕು ಕತೆ. ಅಲ್ಲ, ಇನ್ನೇನು ಮತ್ತೆ? ಇನ್ನೇನು ನೀನೇ ಹೇಳು, ಇನ್ನೇನು ನೋಡಕ್ಕೆ? ಹೆಡ್ತಿ ಅಚ್ಚುಕಟ್ಟಾಗಿ ನೋಡ್ಕೊಂಡ್ರೆ ಸಾಕಲ್ವಾ? ಅದೇ ಮುಖ್ಯವಾಗಿ ಬೇಕಾಗಿರೋದು. ಈಗ್ಲಾರು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೆಡ್ತಿ ಮೇಲೆ ಹೊಸ ಜವಾಬ್ದಾರಿಯಿಂದ ಮನೆ ಒಟ ನೋಡ್ಕೊಂಡು ಅಲ್ಲಿ ನೋಡ್ಕೊಂಡು ಹೋದ್ರೆ ಸಾಕು. ಇಲ್ಲ ನಮಗೆ ಮಾಡು ನಮಗೆ ಮಟ್ಟು ಅಂತ ನಾವೇನು ಕೇಳ್ತಾ ಕೂತ್ಕೊತಿದ್ವಾ? ಅವನು ಅವಳು ಹೆಡ್ತಿ ಅವ್ನ ಹೆಡ್ತಿಗೆ ಮಾಡ್ಕೊಂಡು ಹೆಡ್ತಿ ಅಚ್ಚುಕಟ್ಟಾಗಿ ನೋಡ್ಕೊಂಡು ಒಂದು ಜವಾಬ್ದಾರಿ ಮನ್ಸಾಗಿ ಹೋಗ್ಬಿಟ್ರೆ ಅದಕ್ಕಿಂತ ಇನ್ನೇನು ಬೇಡಕ್ಕಂತಕೋ ನಮಗೆ. ಹಾಂ, ಅದಕ್ಕಿಂತ ದೊಡ್ಡದು ಇನ್ನೇನಿದ್ದದು ನಮಗೆ? ಅವನು ಜವಾಬ್ದಾರಿಯಿಂದ ಹೋಗೋದು ಬಿಟ್ರೆ ಅದಕ್ಕಿಂತ ದೊಡ್ಡ ವಿಚಾರ ಏನಿದದು? ನನಗಂತೂ ಭಾರಿ ಖುಷಿ ಆಗೋಯ್ತು ಗೊತ್ತಾ? ಹುಸಿ ಖುಷಿ ಆಯ್ತಾ ನನಗಂತೂ ಭಾರಿ ಅಂದ್ರೆ ಭಾರಿ ಖುಷಿ ಆಗೋಯ್ತು. ಹ್ಞೂ, ಅದಕ್ಕೆ ಹೋಗ್ಲಿ ಬಿಡು, ಅದೇನು ಹೇಳ್ದೆ ತಾನೆ ಏನು, ನಾವು ಹೋಗಿದ್ ಬರ್ಲಿ, ಅಚ್ಚುಕಟ್ಟಾಗಿರ್ಲಿ, ಚೆನ್ನಾಗಿರ್ಲಿ. ಈಗ್ಲಾರು ಒಳ್ಳೆ ಬುದ್ಧಿ ಕಲ್ತ್ಕೊ ಹೋಯ್ತಾವನಲ್ಲ, ಅದು ನೋಡ್ಬಿಟ್ಟೆ ನಾವು ಖುಷಿಯಾಗಿರ್ಬೇಕು ಅಷ್ಟೇ. ಇನ್ನೇನು ಇಲ್ಲ ಜೀವನದಲ್ಲಿ, ನೆಮ್ಮದಿ ಒಂದು ಇದ್ಬಿಟ್ರೆ ಸಾಕು ಕತೆ. ಕುಳ್ಳ ತಗೋದ ಒಟ್ಕೊಂಡ್ದೇನೆ. ಏ ಜಗ್ಲಿ ಮೇಲೆ ರಮೇಶ ಜೊತೆ ಮಾತಾಡ್ತಾ ಕೂತಿದ್ದ. ಈಗ ಅದೇ ತಗೋದ್ನ ಕಾಣೆಯ. ಇತ್ಕಿತ್ಲದಕ್ಕೆ ಹೋಗಿರ್ತಾನೆ, ಹೋಗಿದ್ದು ಎಲ್ಲಿಗೆ ಹೋದನು? ಹಸ್ಕಿಸ ನೋಡ್ಕೊಬರಕ್ ಹೋಗಿರ್ತಾನೆ ಕಂತ ತಕೊಳ್ಳಿ. ಏನೋ ಇವತ್ತು ಹೊಲ್ಕೋಗಿದ್ ಬರದ ಹೋಗದ ಅನ್ಕೊಂಡಿವ್ನಿ, ಏನ್ ಮಾಡೋದು ಅದನ್ನೇ ಯೋಚನೆ ಮಾಡ್ತಾವನಿ. ಹೋಗೋದು ಬ್ಯಾಡ್ವೋ, ಹೊಸಿ ಹೋಗ್ಬೇಕಾಯ್ತು ಹೊಲ್ತಕುವೆ. ನಡಿ, ಬರಂಗಿದ್ರೆ ಒಂದ್ ಅಜ್ಜ ತಿರ್ಗಾಡ್ಕೊಂಡು ಹೋಗಿದ್ ಬರಕಾಯ್ತದೆ. ಕುರ್ಗಿರಿ ಹಿಡ್ಕೊಂಡು ಹೊಸಿ ಮೇಯ್ಸ್ಕಿಸ್ಕೊಂಡು ಬರಕಾಯ್ತದೆ, ತಿರ್ಗಾಡ್ಕೊಂಡು ಹೋಗಿದ್ ಬರದ. ಸರಿ ಕಂತ ತಕೊಳ್ಳಿ, ನಡೀರಿ, ಹೋಗಿದ್ ಬರಕಾಯ್ತದೆ. ಅದಕ್ಕೇನಂತೆ, ಅಲ್ಲಿ ಏನಾರು ಹೊಲಗಿಲ್ದಲ್ಲಿ ಏನಾರು ಇದ್ರೆ ಕುಯ್ಕೊಂಡು ಹೊಸಿಯ ಟಮ್ಗೆ ಮಟೆಣ್ಣ ಟಮಟೆ ಹಣ್ಣು ಎಲ್ಲ ಇಟ್ಟಿದ್ವಿ, ಎಲ್ಲ ಖಾಲಿಯಾಗಿ ಹೋಗದೆ. ಹೊಸಿ ಟಮಟೆ ಕುಯ್ ಮಟನ್ ಕುಯ್ಕೊಂಡು ಬರಕಾಯ್ತದ. ನಡೀರಿ, ತಿರ್ಗಾಡ್ಕೊಂಡು ನನಗೆ ಹೊಟ್ಟೆಲೆ ಇದ್ಬಿಟ್ಟು ಭಾರಿ ಬೇಜಾರಾಗೋಗದೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.